ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ನಲ್ಲಿ ತುಂಬ ಕಷ್ಟವಿರುವಂತಹ ಪದಗಳು, ಅಂದರೆ ಇಂಗ್ಲೀಷ್ ಮಾತಾಡೋಕ್ಕೆ ಗೊತ್ತಿರೋರಿಗೇನೆ ಎಷ್ಟೋ ಈ ಪದಗಳಲ್ಲಿ ಪ್ರೊನೌನ್ಸ್ ಮಾಡಲಿಕ್ಕೆ ಸರಿಯಾಗಿ ಬರೋದಿಲ್ಲ. ಓಕೆ, ಸೊ ಇಂಗ್ಲೀಷ್ ಮೀಡಿಯಮಲ್ಲೇ ಓದಿರ್ಬೋದು, ಅಥವಾ ಇಂಗ್ಲೀಷ್ ಸೂಪರಾಗಿ ಮಾತಾಡ್ಬೋದು, ಅಥವಾ ಇಂಗ್ಲೀಷನ್ನು ಫಸ್ಟಿಂದನೇ ಮಾತಾಡ್ತಾ ಬಂದಿರೋರು ಇರ್ಬೋದು. ಯಾರೇ ಆದ್ರೂ ಈ ಪದಗಳು ಮಾತ್ರ ಕೆಲವರಿಗೆ, ತುಂಬ ಜನರಿಗೆ ಕಷ್ಟ ಆಗುತ್ತೆ ಪ್ರೊನೌನ್ಸ್ ಮಾಡಲಿಕ್ಕೆ. ಅದು ಯಾವ ಪದಗಳು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದನ್ನು ಹೇಗೆ ಪ್ರೊನೌನ್ಸ್ ಮಾಡೋದು, ಸರಿಯಾದ ಉಚ್ಚಾರಣೆ ಯಾವುದು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ನೋಡೋಣ. ಆಲ್ರೈಟ್, ಸೊ DIFFICULT WORDS, ತುಂಬ ಕಷ್ಟವಿರುವ ಪದಗಳು. ಓಕೆ, ಸೊ ಈ ಪದ ನೋಡಿ, ಇದನ್ನು ಹೇಗೆ ಓದ್ತೀರಾ? ಟ್ರೈ ಮಾಡಿ. ಎಸ್ ಎ ಸ ರಿ, ಏನಾಗುತ್ತೆ ಅದು? ಸರಿಯಾಗಿ ಓದಿದ್ರ? ಸೊ ನೋಡಿ, ಇದನ್ನು ಎರಡು ಥರ ಓದ್ಬೋದು, ನೆಸೆಸರಿ ಅಥವಾ ನೆಸೆಸರಿ. ನೆಸೆಸರಿ ಅಥವಾ ನೆಸೆಸರಿ. ಇದು ಅದರ ಫೊನೆಟಿಕ್ಸ್. ಫೊನೆಟಿಕ್ಸ್ ಅಂದರೆ ಇದು ಸರಿಯಾದ ಉಚ್ಚಾರಣೆ ಹೇಳುತ್ತೆ. ಇದು ನೀವು ಕಲ್ತಿರಬೇಕು, ನಿಮಗೆ ಗೊತ್ತಿದ್ರೆ ಇದು ಸರಿಯಾದ ಉಚ್ಚಾರಣೆ, 100% ಉಚ್ಚಾರಣೆ. ಓಕೆ, ಸೊ ಇದನ್ನು ಬ್ರಿಟಿಷ್ ಇಂಗ್ಲೀಷಲ್ಲಿ ನೆಸೆಸರಿ ಅಂತಾರೆ, ಅಮೆರಿಕನ್ ಇಂಗ್ಲೀಷಲ್ಲಿ ನೆಸೆಸರಿ ಅಂತಾರೆ. ಓಕೆ, ಸೊ ಎರಡು ಪ್ರೊನೌನ್ಸಿಯೇಷನ್ ಇರುತ್ತೆ, ನಾವು ಯಾವ್ದಾದ್ರು ಒಂದು ಹೇಳಿದ್ರೆ ಸಾಕು. Alright, let's see the next one. ಇದನ್ನು ಹೇಗೆ ಹೇಳ್ತೀರಾ? ಓಕೆ, ಸೊ ಇಲ್ಲಿ ಓ ಅಂತಿದೆ, ಒಕೇಶನ್ನ ಅಲ್ಲ. ಸೊ ಇದರ ಪ್ರೊನೌನ್ಸಿಯೇಷನ್ ನೋಡಿ, ಸೊ ಬೇರೆ ಥರ ಇರುತ್ತೆ, ನಿಮಗೆ ಹೆಂಗೆ ಕಾಣಿಸುತ್ತೆ ಹಂಗಿರೋದಿಲ್ಲ. ಸೊ ಇದು ಅಕೇಶನ್, ಅಕೇಶನ್, ಶನ್ ಅಲ್ಲ ಜನ್, ಜ ಕೆಳಗಡೆ ಜ ಅಲ್ಲ, ಜ ಕೆಳಗಡೆ ಶ ಮತ್ತು ಶ ಜ. ಆ ಸೌಂಡು ಕನ್ನಡದಲ್ಲಿ ಬರೀಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಜ ಕೆಳಗಡೆ ಜ ಬರೆದಿದ್ದೀನಿ. So ಜನ್, pleasure, measure. Okay, so ಇದನ್ನು ಜ, ಅಕೇಶನ್. ಸೊ ಇಲ್ಲಿ ಓ ಇದೆ, ಬಟ್ ಅದರ ಸೌಂಡ್ ಏನು? ಅ. ಸೊ ಈ ಸೌಂಡ್ ಏನು? ಈ ಸಿಂಬಲ್ ಏನು? ಅ, ಅಕೇಶನ್. ಓಕೆ, ನೆಕ್ಸ್ಟ್ ಇದೇನು ಹೇಳಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ anilkumar. ಬನ್ನಿ ENGLISH ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳಿಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು, I am ready to teach your English. Okay, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಈ ವಿಡಿಯೋ ದಯವಿಟ್ಟು ಮನೆ ತನಕ ನೋಡಿ, ಯಾಕಂದ್ರೆ ಬಹಳಷ್ಟು ಪದಗಳಿದ್ದಾವೆ, ಅದು ನಿಮಗೆ ವಿಚಿತ್ರ ಅಂತ ಅನ್ಸುತ್ತೆ, ಆಶ್ಚರ್ಯ ಆಗುತ್ತೆ, ಈ ಪದನ ಈ ಥರ ಪ್ರೊನೌನ್ಸ್ ಮಾಡಬೇಕಾ ಅಂತ. So it's very interesting video. ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಆ್ಯಂಡ್ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಏನಾದರೂ ವರ್ಡ್ಸ್ನ ಪ್ರೊನೌನ್ಸ್ ಮಾಡಲಿಕ್ಕೆ ಕಷ್ಟ ಆದರೆ ಆ ವರ್ಡ್ಸ್ನ ಕಮೆಂಟ್ಸಲ್ಲಿ ಹಾಕಿ, ನಾನು ಕನ್ನಡದಲ್ಲಿ ಪ್ರೊನೌನ್ಸಿಯೇಷನ್ ತೋರಿಸ್ತೀನಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ spokenenglishcourse ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ಹೇಳಿ. Yeah, so this is accommodate. Accommodate. Okay, so ಇಲ್ಲಿ ಅ ಕಾ, ಇದು ಕಾ ಮೇಲೆ ನಾನು ಒಂದು ಲೈನ್ ಹಾಕಿದ್ದೀನಿ, ಅದು ಯಾಕೆಂದ್ರೆ ಆ ಅಂತ ಹೇಳುತ್ತೆ. ಅಕಾಮಡೇಟ್, ಅಕಾಮಡೇಟ್. ಸೊ ಇಲ್ಲಿ ಎ ಇದೆ, ಅಕಾಮಡೇಟ್ ಅಲ್ಲ, ಅ ಅಂತ ಹೇಳಬೇಕು, ಅ. ಸೊ ಈ ಸಿಂಬಲ್ ಬಂದ್ರೆ ಅ. ಸೊ ಇದು Accommodate, accommodate. Okay, so this is the correct pronunciation. ಈ ಸಿಂಬಲ್ಸ್ ನೀವು ಕಲ್ತ್ಕೊಂಡ್ಬಿಟ್ರೆ ನಿಮಗೆ 100% ಪ್ರೊನೌನ್ಸಿಯೇಷನ್ ಬರುತ್ತೆ. ಅದು ನೇಟಿವ್ ಸ್ಪೀಕರ್ಸ್ ಲೈಕ್ ಬ್ರಿಟಿಷ್ ಮತ್ತು ಅಮೆರಿಕನ್ಸ್ ಯಾವ ಥರ ಪ್ರೊನೌನ್ಸ್ ಮಾಡ್ತಾರೆ ಅನ್ನೋದು ನಮಗೆ ಕ್ಲಾರಿಟಿ ಸಿಗುತ್ತೆ. Okay, because English is their language, not ours. Okay, ಇದು ಹೇಗೆ ಪ್ರೊನೌನ್ಸ್ ಮಾಡ್ಬೋದು? ಓಕೆ, ಸೊ ಇದು ನೋಡಿ, ವ್ಯಾಕ್ಯೂಮ್, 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 ವ್ಯಾಕ್ಯೂಮ್. ಇದು ಸಿಂಪಲ್ ಆಗಿದೆ. ನೆಕ್ಸ್ಟ್, ಇದನ್ನೇ ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ. ಓಕೆ, ಸೊ ಇದು ಹೇಗೆ ಓದ್ಬೋದು? ಇದನ್ನ ನೋಡಿ, ಅಕ್ಸೆಸರಿ, ಅಕ್ಸೆಸರಿ, ಆಕ್ಸೆಸ್. ನೋಡಿ, ನೀವು ಇಲ್ಲಿ ORY ಇಲ್ಲ ಅಂದರೆ, ORY ಇಲ್ಲ ಅಂತ ಇಟ್ಕೊಳ್ಳಿ, ಇದು ಆಕ್ಸೆಸ್. ಬಟ್ ORY ಇದ್ದರೆ accessory. Okay, yeah, so accessory. So ಇದು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡುತ್ತೆ. ರೈಟ್, ಓಕೆ, ನೆಕ್ಸ್ಟ್. ಹಾಂ, ಇಲ್ಲೇ ಇದೆ ನೋಡಿ ಅದೇ ವರ್ಡ್. ಸೊ ಇದು ಹೇಗೆ ಹೇಳ್ಬೋದು? ಈಗ ಸ್ವಲ್ಪ ಮುಂಚೆ ನಾನು ಹೇಳಿದೆ, ಹೇಗೆ ಹೇಳ್ತೀರಾ? ಓಕೆ, ಸೊ ಇದೇನಿಲ್ಲ, ವೆರಿ ಸಿಂಪಲ್. ಇದು ಮಾತ್ರ access, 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 access. But ಇದು ಅಕ್ಸೆಸರಿ. ಅಕ್ಷರ ಒಂದೇ ನೋಡಿ, ಇಲ್ಲಿವರೆಗೆ ಒಂದೇ ಅಕ್ಷರ ಇದೆ, ORY ಮಾತ್ರ, ಆದರೂ ಅದು ಚೇಂಜ್ ಇದೆ ಪ್ರೊನೌನ್ಸಿಯೇಷನ್. ಇಂಗ್ಲೀಷಲ್ಲಿ ಬಹಳ ಪದಗಳು ಈ ಥರ ಇದೆ. ಸೊ ಇದೇನಿದು? ಆಕ್ಸೆಸ್. ನೆಕ್ಸ್ಟ್ ಯಾವುದು? ಸೊ ಇದ್ರಲ್ಲಿ ಫೋನಿಕ್ಸ್, ಬ್ಲೆಂಡಿಂಗು, ಫೋನೋಗ್ರಾಮ್ಸ್ ಏನೇ ಹಾಕಿದ್ರು ವರ್ಕ್ ಆಗಲ್ಲ, ಕೆಲವುದು ವರ್ಕ್ ಆಗುತ್ತೆ ಅಷ್ಟೇ. ಓಕೆ, ಹಾಂ, ಸೊ ಇದೇನಿದು? ಇದಕ್ಕೆ ನಾವೇನು ಹೇಳ್ತೀವಿ? ಬ್ರಾಕಲಿ, ಬ್ರಾಕಲಿ ಅಂತ ಹೇಳ್ಬೋದು, ಅಥವಾ ಬ್ರಾಕ್ಲಿ ಅಂತಲೂ ಹೇಳ್ಬೋದು. ಬ್ರಾಕ್ L E, broccoli. Okay, yeah, let's see the next word, this one. ಇದನ್ನ ನಾವು ಏನು ಹೇಳ್ತೀವಿ? ಸ್ಪಗ್ಯಾಟಿ, ಸ್ಪಗ್ಯಾಟಿ. ಓಕೆ, ಸೊ ಇಲ್ಲಿ ಟೀಗೆ ಟಾ ಒತ್ತು ಕೊಡಬೇಕು ಅಂತಿಲ್ಲ, ಸ್ಪಗ್ಯಾಟಿ ಅದೇ ಥರ ಬರುತ್ತೆ, ಒತ್ತು ಹೇಳ್ದಂಗೆ ಆಗುತ್ತೆ, ಬಟ್ ಅದಕ್ಕೆ ಡಬಲ್ ಟಿ ಇದೆ ನೋಡಿ, ಸ್ಪಗ್ಯಾಟಿ. ಓಕೆ, ಯಾ, ನೆಕ್ಸ್ಟ್ ಇದು ಹೆಂಗೆ ಹೇಳ್ತೀರಾ? How do you pronounce this? ಇದು ಹೆಂಗೆ ಹೇಳ್ಬೋದು? ಎಂಬ್ಯಾರಸ್. ಸೊ ಇಲ್ಲಿ ಇ ಇದೆ, ಈಗೆ ಈ ಸೌಂಡೇ ಬರುತ್ತೆ, ಎಂಬ್ಯಾರಸ್. ಅಲ್ಲಿ I sound ಇದೆ ನೋಡಿ, ಐ ಅನ್ನೋ ಅಕ್ಷರ ಇದೆ. ಐ ಅಂದರೆ ಅದು ಫೊನೆಟಿಕ್ಸಲ್ಲಿ IPಯಲ್ಲಿ ಇ ಅಂತ ಸೌಂಡ್ ಬರುತ್ತೆ. ಸೊ ಎಂಬ್ಯಾರಸ್, ಎಂಬ್ಯಾರಸ್ ಅಲ್ಲ, ಎಂಬ್ಯಾರಸ್. ಓಕೆ, ನೆಕ್ಸ್ಟ್ ವರ್ಡ್ ಇದು ಹೆಂಗೆ ಹೇಳ್ತೀರಾ? This is biscuit, biscuit the brand ಇದು. How do you pronounce this? ಏನಿದು? ಬರ್ಬನ್, ಬರ್ಬನ್. ಸೊ ಬರ್ಬನ್ ಎಳಿಬೇಕು, ಇಲ್ಲಿ ಆರ್ ಸೈಲೆಂಟ್ ಮಾಡ್ಬೋದು, ಬರ್ಬನ್ ಅಥವಾ ಬರ್ಬನ್. ಸೊ ಅಮೆರಿಕನ್ಸ್ ಇದನ್ನು ಆರ್ ಪ್ರೊನೌನ್ಸ್ ಮಾಡಿ ಹೇಳ್ತಾರೆ, ಬರ್ಬನ್ ಅಂತ ಹೇಳ್ತಾರೆ, ಆರ್ ರೋಲ್ ಆಗುತ್ತೆ ಅವ್ರದ್ದು, ಬಟ್ ಆರ್ ಸೈಲೆಂಟ್ ಮಾಡಿ ಹೇಳೋದು ಒಳ್ಳೇದು, ಬರ್ಬನ್. ಬೋರ್ಬನ್ ಅಂತ ತುಂಬ ಜನ ಹೇಳ್ತಾರೆ, that's not correct pronunciation. Bourbon ಇಷ್ಟು ಹೇಳಿದ್ರು ಸಾಕು. ಓಕೆ, ನೆಕ್ಸ್ಟ್ ನೋಡಿ, ಹಾಂ, ಇದು ಬಹಳ ಮುಖ್ಯವಾದ ಪದ, ಇದನ್ನು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡೋಕ್ಕೆ ಬರುತ್ತಾ ನೋಡಿ ನಿಮಗೆ. ಹೆಂಗೆ ಹೇಳ್ತೀರಾ? ಬಹುಶಃ ಒಂದು 80% ತಪ್ಪು ಮಾಡಿರ್ತೀರಾ, ಒಂದು 20% ಕರೆಕ್ಟಾಗಿ ಹೇಳಿರ್ಬೋದು. ಸೊ ಇದನ್ನು ಹೇಗೆ ಹೇಳ್ಬೇಕು ನಾವು? ಆಂಟ್ರಪ್ರೆನರ್, ಪ್ರ ನ, ಆಂಟ್ರಪ್ರನರ್. ಸೊ ಇಲ್ಲಿ ಪ್ರೇ ಅಂತಲೂ ಹೇಳಂಗಿಲ್ಲ, ಏಕಾರನೂ ಹಾಕಬಾರ್ದು, ಬರೀ ಅಕಾರ ಹಾಕಬೇಕು. ಇಲ್ಲಿ ಆಕಾರ ಇದೆ ನೋಡಿ, ಆಂಟ್ರ ಪ್ರ, ಪ್ರೇ ಅಲ್ಲ, ಆಂಟ್ರ ಪ್ರ, ಆಂಟ್ರಪ್ರನರ್. ಆ ನ ಎಳಿಬೇಕು. ಯಾಕೆ ಎಳಿಬೇಕು ಅಂದ್ರೆ ಇಲ್ಲಿ ಸಿಂಬಲ್ ಇದೆ ನೋಡಿ, ಇದು ಎಳೆಯೋ ಸಿಂಬಲ್, ಆಂಟ್ರಪ್ರನರ್. ನೋಡ್ಲಿಕ್ಕೆ ನಿಮಗೆ ಎಂಟ್ರೆಪ್ರೆನ್ಯೂರ್ ಅಂತ ಕಾಣುತ್ತೆ, Entrepreneur, entrepreneur. Yeah, right, let's see. ಹಾಂ, ಇದು ಹೇಗೆ ಹೇಳ್ತೀರಾ? ಇದೆಲ್ಲ ಸ್ಟ್ಯಾಂಡರ್ಡ್ ಇಂಗ್ಲೀಷ್, ತುಂಬ ಹೈ ಲೆವೆಲ್ ಇಂಗ್ಲೀಷಲ್ಲಿ ಈ ಪದಗಳನ್ನೆಲ್ಲ ಬಳಸ್ತಾರೆ. ಅಂದರೆ ಬಿಸ್ನೆಸ್ ಇಂಗ್ಲೀಷಲ್ಲಿ ಮತ್ತು ಲಿಟ್ರೇಚರ್ಲಿ, ಸಾಹಿತ್ಯದಲ್ಲಿ ಎಲ್ಲ. ಓಕೆ, ಸೊ ಆದರೂ ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ ಇದನ್ನು. ಓಕೆ, ಸೊ ಇದೇನಿದು? ಇದನ್ನು ಪ್ಯಾರಾಡೈಮ್, ಪ್ಯಾರಾಡೈಮ್, ಪ್ಯಾ ರ ಡ I paradigm. ಇದನ್ನು ಅಮೆರಿಕನ್ ಇಂಗ್ಲೀಷಲ್ಲಿ ಅವರು ಪ್ಯಾ, ಬ್ರಿಟಿಷ್ ಇಂಗ್ಲೀಷಲ್ಲಿ ಅದನ್ನು ಪ್ಯಾ ಅಂತಾರೆ. ಅಮೆರಿಕನ್ ಇಂಗ್ಲೀಷಲ್ಲಿ ಇಲ್ಲೊಂದು ಇ ಇದೆ ನೋಡಿ, ಪೆ, ಪ್ಯಾರಾಡೈಮ್, ಪ್ಯಾರಾಡೈಮ್. ಬ್ರಿಟಿಷ್ ಇಂಗ್ಲೀಷಲ್ಲಿ ಪ್ಯಾರಾಡೈಮ್. ಓಕೆ, ಪ್ಯಾರಾಡೈಮ್. ಅದು ಡಿಕ್ಷನರಿಲಿ ನಿಮಗೆ ಸಿಗುತ್ತೆ, ಇಂಟರ್ನೆಟಲ್ಲಿ ಹೋದರೆ ಡಿಕ್ಷನರಿಲಿ ಸಿಗುತ್ತೆ ನಿಮಗೆ. ನಾನು ಹೇಳ್ತಿರೋದು ಸರಿನೋ ತಪ್ಪು ಅಂತ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ಇದು ನಿಮಗೆ ಇದು ಸಿಗುತ್ತೆ ವೆಬ್ಸೈಟಲ್ಲಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಡಿಕ್ಷನರಿಲಿ ವೆಬ್ಸೈಟಲ್ಲಿ ಸಿಗುತ್ತೆ ಅದು. ಓಕೆ, ಎಸ್, ನೆಕ್ಸ್ಟ್ ಇದು. ಸೊ ಇಲ್ಲಿ ನೋಡಿ, PH ಇದೆ, ಎಲ್ ಇದೆ, ಹೆಂಗೆ ಹೇಳ್ತೀರಾ? ಇದೇನಿದು? ಫ್ಲೆಮ್. ಇಲ್ಲಿ G is silent, G silent ಮಾಡಬೇಕು. ಅವಾಗ ಏನಾಗುತ್ತೆ? PH ಫ L M, phlegm, phlegm. Next, ಇದೊಂಥರ ವಿಚಿತ್ರವಾಗಿದೆ ಅಲ್ವಾ? How do you say this? ಹಾಂ, ಇಲ್ಲಿ ಯಾವ ಅಕ್ಷರ ಮ್ಯೂಟ್ ಆಗಿದೆ ನೋಡೋಣ, I mean silent ಆಗಿದೆ ನೋಡೋಣ. P, P is silent. So NEU new ಮೋ ನಿ ಯ, pneumonia, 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 new ಮೌ ನಿ ಅ, pneumonia. Right, yeah, very interesting, right? ನಾವು ಅನ್ಕೊಂಡಂಗೆ ಇರೋದೇ ಇಲ್ಲ ಅದು. ಇದೇನು ಹೇಳ್ತೀರಾ? ತುಂಬ ಜನ ವೆಡ್ನೆಸ್ಡೇ ಅಂತ ಹೇಳ್ತೀರಾ, that is wrong. Let's see ಏನಂತ. ಇದೇನಾಗುತ್ತೆ? ವೆನ್ಸ್ಡೇ, ವೆನ್ಸ್ಡೇ. ಬರೀ ಡೇ ಅಲ್ಲ, ಇಲ್ಲಿ ಯಾವ ಒತ್ತು ಕೊಡಬೇಕು? ವೆನ್ಸ್ಡೇ, ಯ. ಸೊ ಇಲ್ಲಿ EI ಇದೆ ನೋಡಿ, EI ಅಂದರೆ ಎ. ಸೊ ನಾನಿಲ್ಲಿ ಯ ಹಾಕಬೇಕು, ಕನ್ನಡದಲ್ಲಿ ಅರ್ಧ ಯ. ವೆನ್ಸ್ಡೇ, ಸಂಡೇ, ಮಂಡೇ, ವೆನ್ಸ್ಡೇ ಅಲ್ಲ, Wednesday. Okay, yeah, let's see. ಇದೊಂಥರ ವಿಚಿತ್ರವಾಗಿದೆ. ಇದನ್ನು ಮೂರ್ನಾಲ್ಕು ಥರ ಹೇಳ್ತಾರೆ. ಟ್ರೈ. ಓಕೆ, ಇದು ನೋಡಿ, ಇದನ್ನ ಮೂರು ಥರ ಹೇಳ್ತಾರೆ. ನೋಸಿಯಸ್, ನೋಸಿಯಸ್ ಅಥವಾ ನಾಶಸ್, ನಾಶಸ್ ಅಥವಾ ನಾಶಸ್, ನಾಶಸ್. ಈ ಮೂರಕ್ಕೂ ಇಲ್ಲಿ IPA ಇದೆ ನೋಡಿ. ನೋಶ್, ಇದು O Z Z I, ನೋಸಿಯಸ್. ಇದು ನಾಶಸ್ ಅಥವಾ ನೋಷಸ್, ಇದು ನಾಶಸ್. ಸೊ ಇವೆರಡು UK ಹೇಳುವಂಥದ್ದು, ಇದು US ಅಂದರೆ ಅಮೆರಿಕನ್ಸ್, ಅದು ಬ್ರಿಟಿಷ್, ಇದು ಅಮೆರಿಕನ್ಸ್. ಓಕೆ, ನಾವು ಅವ್ರದ್ದು, ಯಾಕೆಂದರೆ ಅವ್ರದ್ದು ಒರಿಜಿನಲ್ ಸೌಂಡ್ಸ್, ಒರಿಜಿನಲ್ ಇಂಗ್ಲೀಷ್ ಅವರು ಹೆಂಗೆ ಹೇಳ್ತಾರೆ ಹಂಗೆ ನಾವು ಪ್ರೊನೌನ್ಸ್ ಮಾಡಬೇಕು ಅಲ್ವಾ? ಸೊ ಇದರ ಮೂರು ಥರನೂ ಹೇಳ್ಬೋದು, ನೋ ಪ್ರಾಬ್ಲಮ್. ನೋಸಿಯಸ್, ನಾಶಸ್, ನಾಶಸ್. ಅಮೆರಿಕನ್ಸ್ ಆ ಜಾಸ್ತಿ ಯೂಸ್ ಮಾಡ್ತಾರೆ, ಬ್ರಿಟಿಷ್ ಓ ಆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ಓಕೆ, ಯಾ, ನಾವು ಇದು this is very simple, simple word ಇದು, ಬಟ್ ಕನ್ಫ್ಯೂಸಿಂಗ್. ಸೊ ಇಲ್ಲಿ ಯಾವುದು ಸೈಲೆಂಟ್ ಆಗುತ್ತೆ ಅಥವಾ ಯಾವುದು ಸೈಲೆಂಟು, ಯಾವುದು ಬೇರೆ ಸೌಂಡ್ ಬರುತ್ತೆ ಅನ್ನೋದನ್ನು ನೋಡಿ. How do pronounce this? Conscious, conscious. ತುಂಬ ಜನ ಕಾನ್ಶಿಯಸ್ ಅಂತ ಹೇಳ್ತಾರೆ. ನೀವು ಕಾನ್ಶಿ ಅಂತ ಹೇಳಬೇಕಾದ್ರೆ ಈ ಕಾರ ಬರಬೇಕು. ಇಲ್ಲೆಲ್ಲೂ ನಿಮಗೆ ಐ ಇಲ್ಲ ನೋಡಿ, IPA ಎಲ್ಲೂ ನಿಮಗೆ ಐ ಇಲ್ಲ. ಸೊ ಹಾಗಾಗಿ ಅದು ಇಲ್ಲಿಂದ ಇಲ್ಲಿವರೆಗೆ ಕಾನ್, ಇದು ಶಸ್, ಕಾನ್ಷಿಯಸ್. ಕಾನ್ಶಿಯಸ್ ಅಂತ ತುಂಬ ಜನ ಹೇಳ್ತಾರೆ, ಅರೌಂಡ್ 80 to 70 to 80% ಹೇಳ್ತಾರೆ. That's wrong. Conscious, precious, conscious, precious, delicious, malicious ಎಲ್ಲ ಶಶ್, ಶಸ್, ಶಸ್ ಅಥವಾ ಶನ್. ರೈಟ್, ನೆಕ್ಸ್ಟ್ ನೋಡಿ, ಇದು this is very simple, ಎಲ್ಲರಿಗೂ ಗೊತ್ತಿದ್ದು. ಏನಿದು? ಗ್ರೇಟ್ಫುಲ್, ಗ್ರೇಟ್ಫುಲ್. ಸೊ ಇಲ್ಲಿ ನೋಡಿ, ಗ್ರೇಟ್ಫುಲ್ ತುಂಬ ಜನ FUL ಬಂದರೆ ಫುಲ್ ಅಂತ ಹೇಳ್ತಾರೆ. ನಾವು FULL ಬಂದರೆ ಅದನ್ನು ಫುಲ್ ಅಂತ ಹೇಳಬೇಕು. ಇದು ಗ್ರೇಟ್ಫುಲ್. ಸೊ ಇಲ್ಲಿ ನೋಡಿ, UL ಇಲ್ಲ, ಇಲ್ಲಿ F ಆದಮೇಲೆ ಅ ಸೌಂಡ್ ಇದೆ. ಗ್ರೇಟ್ಫುಲ್, ಗ್ರೇಟ್ಫುಲ್, ಫುಲ್. ಸೊ ಅದು ಫುಲ್ ಅಂತಲೇ ಕೇಳಿಸುತ್ತೆ, but it's full, full, full ಅಲ್ಲ, grateful, grateful. Okay, yeah, next one. So ಇದು ಸಿಂಪಲ್ ಆಗಿದೆ, ಬಟ್ ಅದಕ್ಕೆ ಎರಡು ಥರ ಪ್ರೊನೌನ್ಸಿಯೇಷನ್ ಇದೆ. Try this. ಇದು ಹೆಂಗೆ ಹೇಳ್ತೀರಾ? ಇದನ್ನು ಎರಡು ಥರ ಹೇಳ್ಬೋದು, ಸೆಪರೇಟ್, ಸೆಪರೇಟ್ ಅಥವಾ ಸೆಪರೇಟ್. ಎರಡು ಥರ ಹೇಳ್ಬೋದು, ಸೆಪರೇಟ್, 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 ಎರಡು ಥರ ಹೇಳ್ಬೋದು. ಓಕೆ, ಇದೇನಿದು ಹೇಗೆ ಹೇಳ್ತೀರಾ? ರೂರಲ್. ಏನು? ರೂರಲ್. ಸಾಮಾನ್ಯವಾಗಿ ಗೊತ್ತು ಎಲ್ರಿಗೂ, ರೂರಲ್ ಮತ್ತು ಅರ್ಬನ್. ರೂರಲ್ ಅಂದರೆ ಗ್ರಾಮೀಣ, ಅರ್ಬನ್ ಅಂದರೆ ನಗರ, ನಗರ ಪ್ರಾಂತ್ಯ. Okay, rural, right? Okay, right, okay, ಗೊತ್ತಾಯ್ತಲ್ಲ ಸ್ನೇಹಿತರೆ? ಈಗ ಇಷ್ಟು ಪದಗಳನ್ನು ನಾವು, ಇವೆಲ್ಲ ಕನ್ಫ್ಯೂಸಿಂಗ್ ಪದಗಳು, ಇದರ ಸರಿಯಾದ ಉಚ್ಚಾರಣೆ ನೀವು ಈ ಥರ ಓದಿದ್ರೆ, ಈ ಥರ ತಿಳ್ಕೊಂಡ್ರೆ, ಅದರಲ್ಲೂ IPA ನೀವು ತಿಳ್ಕೊಬಿಟ್ರೆ, IPA link ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, IPA ನೀವು ಕಂಪ್ಲೀಟಾಗಿ ತಿಳ್ಕೊಬಿಟ್ರೆ ನೀವು ಯಾರಿಗೂ ಹೆದರೋದು ಬೇಡ. ಯಾವುದೇ ಪ್ರೊನೌನ್ಸಿಯೇಷನ್ ಇದ್ದರೂ, ಎಷ್ಟೇ ದೊಡ್ಡ ಪದ ಇದ್ದರೂ, ನೀವು ಡಿಕ್ಷನರಿಲಿ ಈ ಥರದ ಸಿಂಬಲ್ ಓದಿದ್ರೆ ಸಾಕು, ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಇಂಗ್ಲೀಷ್ನವ್ರು ಯಾವ ಥರ ಹೇಳ್ತಾರೆ ಹಾಗೆ ಅದ್ರ ಪ್ರೊನೌನ್ಸಿಯೇಷನ್ ಇರುತ್ತೆ. ಈಗ ನೋಡಿ, ಇದನ್ನು ನಾನು ರೂರಲ್ ಅಂತ ಹೇಳಿದೆ. ನಾವು ಇದನ್ನು ಹೇಳಬೇಕಾದ್ರೆ ರೂರಲ್ ಅಂತ ಹೇಳ್ತೀವಿ. ಆ್ಯಕ್ಚುಯಲ್ ಪ್ರೊನೌನ್ಸಿಯೇಷನ್ ಇದ್ರದ್ದು ಏನು ಗೊತ್ತಾ? ನೀವು ನೋಡಿ, ಇಲ್ಲಿ ರು ರ ಉ ಅ, ರೌರಲ್, ರೌರಲ್. ಅದು ಇನ್ನೂ ಸ್ವಲ್ಪ ಚೇಂಜ್ ಆಗುತ್ತೆ, ಸ್ವಲ್ಪ ಅಷ್ಟೇ. ಅಷ್ಟು ನಮ್ಮ ಕೈಲಿ ಹೇಳಲಿಕ್ಕೆ ಆಗೋದಿಲ್ಲ, because we are not British or we are not Americans ಅಲ್ವಾ? ಸೊ ನಮಗೆ ಎಷ್ಟಾಗುತ್ತೆ ಆದಷ್ಟು ಅವರ, if not 100% like them, at least ನಾವು 80% ಅವ್ರು ಹೇಳೋ ಥರನೇ ಹೇಳಬೇಕು. ಓಕೆ, ರೈಟ್, ಗೊತ್ತಾಯ್ತಲ್ಲ ಸ್ನೇಹಿತರೆ? ಇದೇ ಥರ ನಿಮಗೆ ಬಹಳಷ್ಟು ವರ್ಡ್ಸ್ ಇದ್ದಾವೆ. ನೆಕ್ಸ್ಟು ಇದರಲ್ಲಿ ಒಂದು 20 ವಿಡಿಯೋ, 20 ವರ್ಡ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಷ್ಟು ವರ್ಡ್ಸನ್ನು ತೊಗೊಂಡು ಸೂಪರಾಗಿ ಇದನ್ನು ಪ್ರೊನೌನ್ಸ್ ಮಾಡೋದು ಹೇಗೆ ಅನ್ನೋದನ್ನು ಕಲಿತು ನೀವು ನಿಮ್ಮ ಇಂಗ್ಲೀಷ್ ಪ್ರೊನೌನ್ಸಿಯೇಷನ್ನ ಇಂಪ್ರೂವ್ ಮಾಡ್ಕೊಬೋದು. Pronunciation is very important. Pronunciation correct ಆದರೆ ಮಾತ್ರ ನಿಮಗೆ ನೀವು ಇಂಗ್ಲೀಷ್ ಮಾತಾಡೋದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪ್ರೊನೌನ್ಸಿಯೇಷನ್ ನಿಮಗೆ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ಇಂಗ್ಲೀಷು ನೀವು ಮಾತಾಡೋದು ಅಷ್ಟು ಚೆನ್ನಾಗಿದೆ ಅಂತ ಅನ್ಸಲ್ಲ. Okay, anyway, so thank you so much for watching this video. I hope you enjoy this video. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡದಿದ್ರೆ ಈಗ ಲೈಕ್ ಮಾಡಿ, ಆ್ಯಂಡ್ ಶೇರ್ ಮಾಡದಿದ್ರೆ ಈಗಲೇ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಆಫ್ ಕೋರ್ಸ್ ಇನ್ನೇನು, ಇದೇ ಥರ ವರ್ಡ್ಸ್ ಏನಾದರೂ ನಿಮಗೆ ಇದ್ದರೆ ಆ ವರ್ಡ್ಸನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನಾನು ಅದರ IPA ಮತ್ತು ನಿಮಗೆ ಅದರ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಕನ್ನಡದಲ್ಲೇ ನಾನು ಬರೆದು ತಿಳಿಸ್ತೀನಿ. ಓಕೆನಾ? Right, thank you so much for watching again, and will see in the next video. Until then, keep watching my videos. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವವರೆಗೂ ನನ್ನ ವಿಡಿಯೋಸನ್ನು ನೋಡ್ತಾ ಇರಿ. ಬಾಯ್.